ಹುಷಾರಿಲ್ಲ, ಈಗ ಜ್ವರ ಬಿಟ್ಟಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೇನು ಗೌರಿ ಹಬ್ಬ ಬಂತು, ಗೌರಿ ಹಬ್ಬ ಬಂದಮೇಲೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. 2 ದಿನದಲ್ಲಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಏನು ಮಾಡೋದಕ್ಕಾಗೋದಿಲ್ಲ. ಮುಂಚೆ ಎಲ್ಲ ಚೆನ್ನಾಗಿದ್ದಾಗ 2 ದಿನ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿ ಮುಗಿಸಿರ್ತಿದ್ದೆ. ಆದರೆ ಈ ಸಲ ಹುಷಾರಿರಲಿಲ್ಲ, ಹುಷಾರಿಲ್ಲದೆ ಮಲಗಿದ್ದೆ. ನಂತರ ಲಡ್ಡುಗೂ ಹುಷಾರಿರಲಿಲ್ಲ. ಈ ಕಾರಣಗಳಿಂದ ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ. ಕ್ಲೀನ್ ಮಾಡದೆ ಹಬ್ಬ ಮಾಡೋದಕ್ಕೆ ಮನಸ್ಸೊಪ್ಪೋದಿಲ್ಲ. ಹಾಗಾಗಿ 2 ದಿನದಲ್ಲಿ ಎಷ್ಟು ಕ್ಲೀನ್ ಮಾಡೋದಕ್ಕಾಗುತ್ತೆ ಅಷ್ಟು ಕ್ಲೀನ್ ಮಾಡಿದ್ದೀನಿ. ಎಲ್ಲದನ್ನು ವೀಡಿಯೋ ಮಾಡಿಲ್ಲ. ಹೋದ ಸಲ ಶ್ರಾವಣದಲ್ಲಿ ಕಿಚನ್ ಕ್ಲೀನ್ ಮಾಡೋದನ್ನು ತೋರಿಸಿದ್ದೆ. ಅಂದರೆ ಶೆಲ್ಫ್ ಎಲ್ಲ ಕ್ಲೀನ್ ಮಾಡೋದು, ಬಾಕ್ಸ್ ಕ್ಲೀನ್ ಮಾಡೋದು, ದಿನಸಿ ತುಂಬೋದು, ಈ ಥರ ಕ್ಲೀನಿಂಗ್ ವ್ಲಾಗನ್ನು ಶೇರ್ ಮಾಡಿದ್ದೆ. ಹಾಗಾಗಿ ಅದನ್ನು ಯಾವುದನ್ನು ಕೂಡ ವಿಡಿಯೋ ಮಾಡಿಲ್ಲ. ಮಾಮೂಲಿ ಬೇರೆ ಕ್ಲೀನಿಂಗನ್ನು ಇವತ್ತಿನ ವ್ಲಾಗಲ್ಲಿ ತೋರಿಸಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ವಾಯ್ಸು ಸ್ವಲ್ಪ ಬೆಟರಾಗಿ ಅನ್ನಿಸ್ತಾ ಇದೆ ಅಂತ ಅನ್ನೋ ಅಷ್ಟರಲ್ಲಿ ಮನೆಯೆಲ್ಲ ಡಸ್ಟಿಂಗ್ ಮಾಡಿದೆ. ಅದು ಫುಲ್ ಸ್ವಲ್ಪ ಧೂಳಾಯ್ತಲ್ಲ, ಹಾಗಾಗಿ ಮತ್ತೆ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ. ನನಗೆ ಈಗ ಅಂತಲ್ಲ, ನಾನು ಚೆನ್ನಾಗಿದ್ದಾಗ ಮನೆ ಕ್ಲೀನ್ ಮಾಡಿದ್ರೂ ಅಷ್ಟೇ ನನಗೆ ಬೇಗ ಡಸ್ಟ್ ಅಲರ್ಜಿ ಆಗುತ್ತೆ. ಮತ್ತೆ ಒಂದೆರಡು ದಿನಕ್ಕೆ ಸರಿ ಹೋಗುತ್ತೆ. ಹಾಗಂತ ಎಲ್ಲ ಕ್ಲೀನ್ ಮಾಡೋದಕ್ಕೆ ಬಿಡೋದಕ್ಕಾಗೋದಿಲ್ಲ ಅಲ್ವಾ, ಕ್ಲೀನ್ ಮಾಡಲೇಬೇಕು. ಹಾಗೆ ಈ ಸಲ ಶೋಕೇಸ್ ಹೇಗಾಗಿದೆ ಕೆಳಗಡೆ ಅಂತ ಅಂದರೆ ಬರೀ ಸಿರಪಿನ ಬಾಕ್ಸ್ಗಳೇ ಇದೆ, ಬಾಟಲ್ಗಳೇ ಇದೆ. ಲಡ್ಡುನ ಸಿರಪು, ಶೀತದ್ದು, ಕೆಮ್ಮಿಂದು, ಜ್ವರದ್ದು, ನನಗೆ ಕೆಮ್ಮಿಂದು, ಮಾತ್ರೆದು, ಅದೇ ತುಂಬ್ಕೊಂಡು ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಆ ಕಾಲಿದ್ದು ಸ್ವಲ್ಪ ಇತ್ತು, ಹಾಗೆ ಇಟ್ಟಿರೋದು. ಎಲ್ಲದನ್ನು ತೆಗೆದು ಕ್ಲೀನ್ ಮಾಡಬೇಕು ಅಂತ ಹುಷಾರಿಲ್ದ ಇದ್ದಾಗಲೇ ಅನ್ನಿಸ್ತಾ ಇತ್ತು. ಅದು ನೋಡಿದರೆ ಒಂಥರ ಶೋಕೇಸ್ ಥರ ಕಾಣಿಸ್ತಾ ಇರಲಿಲ್ಲ, ಮೆಡಿಕಲ್ ಸ್ಟೋರ್ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ಎಷ್ಟೊತ್ತಿಗೆ ಕ್ಲೀನ್ ಮಾಡ್ತೀನಿ ಅಂತ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ಅದನ್ನೆಲ್ಲ ತೆಗೆದು ನೀಟಾಗಿ ಒಂದು ಸಲ ಕ್ಲೀನ್ ಮಾಡಿಕೊಂಡೆ. ಎಷ್ಟು 2 ದಿನದಲ್ಲಿ ಎಷ್ಟು ಕ್ಲೀನ್ ಮಾಡೋದಕ್ಕಾಗುತ್ತೆ? ನನಗನ್ಸುತ್ತೆ ಇದು ಸ್ವಲ್ಪ ದೊಡ್ಡ ಮನೆ ಅಂತ. 2 ದಿನದಲ್ಲಿ ಡೀಪಾಗಿ ಎಲ್ಲದನ್ನು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು. ಬೆಳಗ್ಗೆನೇ ಎದ್ದು ಮ್ಯಾಟ್ಗಳೆಲ್ಲ ತೊಳೆದಾಕಿದ್ದೆ. ಹಾಗೆ ದಿವಾನ್ ಕಟ್ ಮೇಲೆ ಬೆಡ್ಶೀಟ್ಗಳಾಗಿರ್ಬೋದು, ಮಂಚದ್ದು ಬೆಡ್ಶೀಟು, ಪಿಲ್ಲೋ ಕವರ್ಸು ಎಷ್ಟಾಗುತ್ತೆ ಅಷ್ಟು ಬೆಳಗ್ಗೆಯಿಂದ ವಾಷಿಂಗ್ ಮಿಷಿನ್ಗೆ ಹಾಕ್ತಾನೇ ಇದ್ದೆ. ತೊಳೆದು ತೊಳೆದು ಒಣಗಾಕಿದ್ದೀನಿ.
ಈಗಂತೂ ಒಂದು 2-3 ದಿನದಿಂದ ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಬಟ್ಟೆ ಎಲ್ಲ ಬೇಗನೆ ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಫಸ್ಟು ಬಟ್ಟೆ ಎಷ್ಟೆಲ್ಲ ತೊಳೆಯೋದಿತ್ತು ಎಲ್ಲದನ್ನು ತೊಳೆದು ಒಣಗಾಕಿದ್ದೀನಿ. ಆ ಮಧ್ಯಾಹ್ನ ಅಷ್ಟರಲ್ಲಿ ಡ್ರೈ ಆದರೆ ಎಲ್ಲದನ್ನು ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ, ಮತ್ತು ಮಂಚದ ಮೇಲೆ ಬೆಡ್ಶೀಟ್ ಹಾಕೋದಕ್ಕೆ, ದಿವಾನ್ ಕಟ್ಗೆ ಹಾಕೋದಕ್ಕೆ, ಪಿಲ್ಲೋ ಕವರ್ಸ್ ಎಲ್ಲ ಸೆಟ್ ಮಾಡೋದಕ್ಕೆ ಎಲ್ಲದೂ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಫಸ್ಟ್ ಆ ಕೆಲಸ ಎಲ್ಲ ಮುಗಿಸ್ದೆ. ನನ್ನ ಮಗಳಿಗೆ ಶೋಕೇಸ್ ಸಿಗುತ್ತೆ, ಅಂದರೆ ಕುರ್ಚಿ ಹಾಕೊಂಡು ನಿಂತ್ಕೊಂಡು ಏನು ಬೇಕಾ ತಕ್ಕೊಳ್ತಾ ಇರ್ತಾಳೆ. ಹಾಗಾಗಿ ಬೆಳ್ ಮಾರ್ಕ್ ಎಲ್ಲ ಹತ್ರನೂ ಹಾಗೇ ಕಾಣಿಸ್ತಾ ಇತ್ತು. ನೋಡಿ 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 ಕ್ಲೀನ್ ಮಾಡ್ತಾ ಇದ್ದೆ. ಇದು ಸ್ವಲ್ಪ ನೀಟಾಗಿ ಆಗಿಲ್ಲ ಅಂತಂದರೆ ಫುಲ್ ಜೋರು ಜೋರು ಥರ ಕಾಣಿಸುತ್ತೆ. ನೀಟಾಗಿಯೇ ಕ್ಲೀನ್ ಮಾಡಬೇಕು, ಬಟ್ಟೆ ಕ್ಲೀನಾಗೇ ಇರಬೇಕು. ನೋಡಿಕೊಂಡು ಹೋಮ್ ಮೇಡ್ ಸ್ಪ್ರೇ ಮಾಡಿ ರೆಡಿ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ಅಡುಗೆದು ಯಾವುದೂ ಕೂಡ ರೆಸಿಪಿ ಹಾಕಿಲ್ಲ. ಇವತ್ತು ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡಿದ್ದೆ, ಮಿಕ್ಸ್ ತರಕಾರಿ ಪಲ್ಯ ರೊಟ್ಟಿ ಮಾಡಿದ್ದೆ. ರೆಸಿಪಿ ಆಲ್ರೆಡಿ ಒಂದು ಸಲ ಶೇರ್ ಮಾಡಿದ್ದೀನಿ ಯಾವ ಥರ ಪಲ್ಯ ಮಾಡ್ತೀನಿ ಅಂತ. ಒಂದು ಸಲ ಅಲ್ಲ, ಎಷ್ಟೊಂದು ಸಲ ಶೇರ್ ಮಾಡಿದ್ದೆ. ಹಾಗಾಗಿ ಅದನ್ನು ಮತ್ತೇನು ವೀಡಿಯೋ ಮಾಡಲಿಲ್ಲ. ನನಗೆ ಕಂಟಿನ್ಯೂಯಸ್ ಆಗಿ ಮತ್ತೆ ವಾಯ್ಸ್ ಕೊಡೋದಕ್ಕೆ ಆಗ್ತಾಯಿಲ್ಲ, ಗಂಟ್ಲು ಸ್ವಲ್ಪ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಕಟ್ ಮಾಡಿ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ಮೇಕಪ್ ಸ್ಟ್ಯಾಂಡ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇರಿಟೇಷನ್ ಬರಿಸ್ತಾ ಇದೆ. ಅದು ಅವ್ರು ಸಿಗೋದ್ರಿಂದ ಇಬ್ಬರು ಹೇಗೆ ಬೇಕಾಗಿ ತೊಗೊಳ್ತಾರೆ, ಇಡ್ತಾರೆ. ಅದು ಹಾಗೇ ನೋಡೋದಕ್ಕೂ ಆಗೋದಿಲ್ಲ, ಹಾಗಂತ ಡೈಲಿ ಕ್ಲೀನ್ ಮಾಡೋದಕ್ಕೂ ಆಗೋದಿಲ್ಲ. ವಾಟರ್ ಬಾಟಲ್ಗಳಾಗಿರ್ಬೋದು, ಏನು ಬೇಕು ಏನು ಸಿಗುತ್ತೆ ಎಲ್ಲದನ್ನು ಅದಕ್ಕೇ ತುರುಕ್ಬಿಟ್ಟಿದ್ದಾರೆ. ಹೇಗಾದ್ರೂ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ಮತ್ತೆ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಕಿಚನ್ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿಕೊಂಡೆ. ಬಾಕ್ಸ್ಗಳನ್ನೆಲ್ಲ ಒರೆಸೋದು, ಜೋಡಿಸೋದು ಅದೇ ಆಗ್ತಾಯಿದೆ 2 ದಿನದಿಂದ. ಟೈಮ್ ಅಂತೂ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. 2 ದಿನ ಕ್ಲೀನಿಂಗಲ್ಲೇ ಮುಗ್ದೋಯ್ತು. ಒಂದು ಸಮಾಧಾನ ಏನು ಅಂತಂದರೆ ಮನೆ ನೀಟಾಗಿ ಕೊನೆಗೆ ನೋಡಿದಾಗ ನೀಟಾಗಿ ಕಾಣಿಸ್ತಾ ಇತ್ತು. ಹಾಗಂತ ಯಾವಾಗಲೂ ಅದೇ ಥರ ಕ್ಲೀನಾಗಿರೋದಿಲ್ಲ. ಮಕ್ಕಳಿರೋ ಮನೆ ಯಾವ ರೀತಿಯಾಗಿರುತ್ತೆ ಅಂತ ಮಕ್ಕಳಿದ್ದವರಿಗೇನೆ ಗೊತ್ತು. ಕೆಲವು ಮಕ್ಕಳು ಅಷ್ಟೊಂದು ಅರುತ್ತಾರೋ ಇಲ್ವೋ ಗೊತ್ತಿಲ್ಲ. ಅಂದರೆ ನನ್ನ ಬೇರೆ ಮಕ್ಳಿಗೆ ಕಂಪೇರ್ ಮಾಡಿದರೆ ನನ್ನ ಮಕ್ಕಳು ಅರುவோದು ಸ್ವಲ್ಪ ಕಡಿಮೆ. ಹಾಗಂತ ಫುಲ್ ಸೈಲೆಂಟು, ಫುಲ್ ಡೀಸೆಂಟಾಗಿ ಸುಮ್ಮನಿರ್ತಾರೆ ಅಂತಲ್ಲ. ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಕಿತಾಪತಿ ಮಾಡ್ತಾನೆ ಇರ್ತಾರೆ, ತೆಗಿತಾನೆ ಇರ್ತಾರೆ, ಆಟ ಆಡ್ತಾನೆ ಇರ್ತಾರೆ. ನನ್ನ ಮಗಳಿಗಂತೂ ಗೊಂಬೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೆ ಈ ಕಡೆ ನೋಡಿದರೆ ಫುಲ್ಲು ಗೊಂಬೆ ಮನೆ ಅಂತ ಕಾಣಿಸುತ್ತೆ. ಶೋಕೇಸಲ್ಲಿ ಕೆಳಗಡೆ ಫುಲ್ ಗೊಂಬೆ, ಮೇಕಪ್ ಸ್ಟ್ಯಾಂಡ್ ಮೇಲೆ ಗೊಂಬೆ, ಈ ಕಡೆ ಎಲ್ಲೆಲ್ಲಿ ಜಾಗ ಇದೆ ಎಲ್ಲ ಕಡೆಯೂ ಗೊಂಬೆ ಹಾಕ್ಬಿಟ್ಟಿದ್ದೀನಿ. ಅವಳಿಗೆ ಎಲ್ಲೋದ್ರೂ ಬೇರೆ ಏನು ತೊಗೊಳ್ಬೇಕು ಅಂತ ಅನಿಸೋದೇ ಇಲ್ಲ. ಆ ಗೊಂಬೆಗಳನ್ನೆಲ್ಲ ಮನೆ ತುಂಬ ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಬೇಜಾರಾದಾಗ ಬಿಟ್ಟೋಗಿ ಮಲಗಿರ್ತಾಳೆ. ಅದನ್ನು ಮತ್ತೆ ವಾಪಸ್ ನಾವು ತೆಗೆಯೋದು, ಜೋಡಿಸೋದು ಇದೇ ಆಗ್ತಾ ಇರುತ್ತೆ. ಇವತ್ತು ಅಡುಗೆದೇನು ಜಾಸ್ತಿ ಕೆಲಸ ಇರಲಿಲ್ಲ. ನನ್ನ ಹಸ್ಬೆಂಡು ಮತ್ತು ಲಡ್ಡು ಇಬ್ಬರು ಬಾಗಿನ ತೊಗೊಂಡೋಗಿದ್ದಾರೆ. ಇಲ್ಲಾಂದಿದ್ರೆ ನನ್ನ ಮಗಳು ಪಕ್ಕದಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಇದೇಗೆ ಮಮ್ಮಿ ಅದೇನು ಮಮ್ಮಿ ಅಂತೆಲ್ಲ ಕೇಳಿಕೊಂಡು ನನ್ನ ಜೊತೆ ಇರೋಳು. ಅವಳು ಹೋದಾಗ ಅಂದ್ಕೊಂಡೆ ಕೆಲಸ ಬೇಗ ಬೇಗ ಆಗುತ್ತೆ, ತಲೆ ತಿನ್ನೋರು ಇರೋದಿಲ್ಲ ಅಂತ. ಬಟ್ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಅಂದರೆ ಪ್ರತಿ ಸಲ ಕ್ಲೀನ್ ಮಾಡುವಾಗ ನೀವು ನೋಡ್ತಾ ಇರ್ತೀರ, ಪಕ್ಕದಲ್ಲೇ ನಿಂತ್ಕೊಂಡು ಎಷ್ಟು ವಟ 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 ಮಾತಾಡ್ತಾನೆ ಇರ್ತಾಳೆ. ನಂಗೆ ಸ್ವಲ್ಪನೂ ಬೇಜಾರು ಅಂತ ಅನಿಸೋದೇ ಇಲ್ಲ. ಅಷ್ಟು ಮಾತಾಡ್ತಾ ಇರ್ತಾಳೆ, ನನಗೆ ಬೇಜಾರೇ ಆಗೋದಕ್ಕೆ ಬಿಡೋದೇ ಇಲ್ಲ. ಆದರೆ ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇರಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಆದರೆ ಕೆಲಸ ಕೂಡ ಆಯಿತು.
ಆ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಿ ಮುಗಿಸ್ಕೊಂಡಿದ್ದೀನಿ. ಆ ಮಧ್ಯಾಹ್ನದಷ್ಟರಲ್ಲೆಲ್ಲ ಲಡ್ಡು ಬಂದಳು, ಮತ್ತು ಅವಳ ಜೊತೆ ಮಾತಾಡಿಕೊಂಡು ಉಳಿದಿರುವಂತಹ ಕೆಲಸನ ಶುರು ಮಾಡಿಕೊಂಡೆ. ಇವತ್ತಿನ ದಿನ ಈ ರೀತಿಯಾಗಿತ್ತು. ಹಾಗೆ ಇದೊಂದು ಸ್ಟ್ಯಾಂಡ್ ಕೂಡ ಸ್ವಲ್ಪ ಧೂಳಾದ್ರೂ ಕೂಡ ಹಾಗೆ ಕಾಣಿಸುತ್ತೆ. ನೀಟಾಗೆಲ್ಲ ಕ್ಲೀನ್ ಮಾಡಿದ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಫುಲ್ ಶೈನಿಂಗ್ ಕಾಣುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಆದರೆ ಸ್ವಲ್ಪ ಧೂಳಾದ್ರೂ ಕೂಡ ಸಿಕ್ಕಾಪಟ್ಟೆ ಡಸ್ಟ್ ಕಾಣಿಸುತ್ತೆ, ಮುಟ್ಟಿದ್ರೇ ಮಾರ್ಕ್ ಬೀಳ್ಬೇಕು ಆ ಥರ ಕಾಣಿಸ್ತಾ ಇರುತ್ತೆ. ನಮ್ಮದು ರೋಡ್ ಸೈಡ್ ಮನೆ, ಹಾಗೆ ಅಕ್ಕಪಕ್ಕ ಎಲ್ಲ ತೋಟ ಇರೋದ್ರಿಂದ, ಅಂದರೆ ನಾವು ತೋಟದಲ್ಲಿ ಮನೆ ಕಟ್ಟಿರೋದು, ಅಕ್ಕಪಕ್ಕ ಟ್ಯಾಕ್ಟ್ರಲ್ಲೆಲ್ಲ ಬೇಸಾಯ ಓಡಿಸ್ತಾರಲ್ಲ, ಕಿಟಕಿ ಕ್ಲೋಸ್ ಮಾಡಿರ್ತೀನಿ. ಅಕಸ್ಮಾತ್ ಏನಾದ್ರೂ ಓಪನ್ ಆಗಿತ್ತು ಅಂತಂದರೆ ಮುಗೀತು, ಮನೆ ಒಳಗೆ ಫುಲ್ ಧೂಳಿರುತ್ತೆ. ಕಿಟಕಿ ಕ್ಲೋಸ್ ಮಾಡಿದ್ರೂ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಅಕಸ್ಮಾತ್ ಓಪನ್ ಇತ್ತು ಅಂತಂದರೆ ಮುಗೀತು. ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೂ ಹಳ್ಳಿ ಕಡೆ ರೋಡ್ ಸೈಡ್ ಮನೆ, ತೋಟದಲ್ಲಿರೋ ಮನೆ ಕ್ಲೀನ್ ಮಾಡೋದಕ್ಕೂ ತುಂಬಾ ಕಷ್ಟ ಇದೆ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋ ಥರನೇ ಇಲ್ಲ. ಹಾಗೆ ಸ್ವಾಭಿಮಾನ ಮೂವಿ ಬರ್ತಾಯಿತ್ತು ರವಿಚಂದ್ರನ್ ಸರ್ದವ್ರದ್ದು, ನಂಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಮೂವಿ, ಏನೋ ಒಂಥರ ಚೆನ್ನಾಗಿದೆ ಮೂವಿ ನೋಡಿಕೊಂಡು ಕೆಲಸ ಮಾಡ್ತಾಯಿದ್ದೆ. ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದಿತ್ತು. ಮಧ್ಯೆ ಮಧ್ಯೆ ಈ ಕೆಲಸಗಳು ಬೇಜಾರಾದಾಗ ಪಾತ್ರೆ ತೊಳೆದು ಬರೋದು, ಬೇರೆ ಕೆಲಸ ಏನಿದೆ ಆ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೆ. ಅಂದರೆ ಕಂಟಿನ್ಯೂಯಸ್ ಒಂದೇ ಕೆಲಸ ಮಾಡೋದಕ್ಕೆ ಬೇಜಾರಾಯಿತು ಅಂತ ಅನ್ನಿಸ್ದಾಗ ಆ ಥರ ಮಾಡೋದು. ಮಧ್ಯೆ ಮಧ್ಯೆ ಕರೆಂಟ್ ಹೋಗ್ತಾಯಿತ್ತು, ಫೋನಲ್ಲಿ ಸಾಂಗ್ ಪ್ಲೇ ಮಾಡಿಕೊಂಡು ಕೇಳ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ವ್ಲಾಗ್ ಎಷ್ಟು ಬೇಗ ಪಟ್ ಅಂತ ಮುಗ್ದೋಯ್ತು. ಆದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದ್ದೀನಿ. ಆದರೂ ಇಷ್ಟೆಲ್ಲ ಕೆಲಸ ಮುಗಿಸೋದಷ್ಟರಲ್ಲಿ ಒಂದು ದಿನ ತೊಗೊಂಡೆ. ನಿನ್ನೆನೂ ಕ್ಲೀನಿಂಗ್ದೇ ಆಯಿತು, ಇವತ್ತು ಕೂಡ ಕ್ಲೀನಿಂಗ್ದೇ ಆಯಿತು. ಎಲ್ಲದನ್ನು ಕೂಡ ವೀಡಿಯೋ ಮಾಡಿಲ್ಲ, ಎಷ್ಟಾಗುತ್ತಷ್ಟು ಅಂದರೆ ಕರೆಂಟ್ ಯಾವಾಗ ಇರುತ್ತೆ ಆವಾಗ ಮಾತ್ರ ವೀಡಿಯೋ ಮಾಡಿದ್ದೀನಿ. ಕರೆಂಟ್ ಇಲ್ಲದೇ ಇದ್ದಾಗ ವೀಡಿಯೋ ಮಾಡೋದಕ್ಕೆ ಅಷ್ಟು ಕ್ಲಿಯರಾಗಿ ಕಾಣಿಸೋದಿಲ್ಲ, ಅಂದರೆ ಅಷ್ಟು ಕ್ಲಾರಿಟಿ ಇರೋದಿಲ್ಲ. ಹಾಗಾಗಿ ಕರೆಂಟ್ ಇದ್ದಾಗ ಮಾತ್ರ ವೀಡಿಯೋ ಮಾಡಿದ್ದೀನಿ. ಹಾಗೆ ಇವತ್ತು ಅಡುಗೆ ರೆಸಿಪಿ ಯಾವುದನ್ನು ಕೂಡ ಇವತ್ತು ಶೇರ್ ಮಾಡಿಲ್ಲ. ತುಂಬ ಕಡಿಮೆ ಅಂತ ಅನಿಸುತ್ತೆ ನನ್ನ ವ್ಲಾಗಲ್ಲಿ. ಒಂದು ತಿಂಡಿ ಅಥವಾ ಒಂದು ಸಾಂಬಾರು ಯಾವುದಾದ್ರೂ ಒಂದು ರೆಸಿಪಿ ಇರುತ್ತೆ. ನನ್ನ ರೆಸಿಪಿ ನೀವು ಇಷ್ಟಪಡ್ತೀರಾ, ಆದರೆ ಇವತ್ತಿನ ವ್ಲಾಗಲ್ಲಿ ಯಾವುದೇ ರೆಸಿಪಿ ಇಲ್ಲ. ಆ ಕಮೆಂಟಲ್ಲಿ ತಿಳಿಸಿ ನಿಮಗೆ ವ್ಲಾಗಲ್ಲಿ ರೆಸಿಪಿ ಇದ್ದರೆ ಇಷ್ಟ ಆಗುತ್ತಾ ಅಥವಾ ಇಷ್ಟ ಆಗಲ್ವಾ, ಹೇಗನ್ಸುತ್ತೆ ಆ ಕಮೆಂಟಲ್ಲಿ ತಿಳಿಸಿ. ಎಷ್ಟಾಗುತ್ತಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ನೀಟ್ ಮಾಡಿಕೊಂಡೆ, ಒಂಥರ ಸಮಾಧಾನ ಅಂತ ಅನ್ನಿಸ್ತಾಯಿತ್ತು, ಇಷ್ಟಾದ್ರೂ ಕೆಲಸ ಆಯ್ತಲ್ಲ ಅಂತ. ನಾಳೆ ಗೌರಿ ಹಬ್ಬ ಬಂದೇ ಬಿಡ್ತು, ಇವತ್ತು ನೈಟ್ ಎಷ್ಟಾಗುತ್ತಷ್ಟು ಕೆಲಸ ಎಲ್ಲ ಮುಗಿಸ್ಲೇಬೇಕು. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಆಚೆಗಡೆ ಕ್ಲೀನ್ ಮಾಡೋದಿತ್ತು, ಆ ಕಸ ಎಲ್ಲ ಗುಡಿಸಿ ಟೈಲ್ಸ್ ಒರೆಸೋದಿತ್ತು, ಎಲ್ಲ ಒರೆಸಿ ರಂಗೋಲಿ ಹಾಕೋದಿತ್ತು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಎಷ್ಟಾಗುತ್ತಷ್ಟು ಕೆಲಸ ಇವತ್ತು ನೈಟ್ ಮಲಗೋದ್ರೊಳಗೆ ಮನೆ ಒಂದ್ಸಲ ಎಲ್ಲ ನೀಟಾಗಿ ನೆಲ ಎಲ್ಲ ಒರೆಸಿ ಬಿಡಬೇಕು. ಅಂದರೆ ಡಸ್ಟಿಂಗ್ ಮಾಡಿದಾಗ ನೆಲ ಒರೆಸಿಲ್ಲ ಅಂತಂದರೆ ಮನೆ ಕ್ಲೀನ್ ಆಗೋದೇ ಇಲ್ಲ. ನಮ್ಮ ಕಡೆ ಗೌರಿ ಹಬ್ಬ ಹೇಗೆ ಅಂತಂದರೆ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಮ್ಮನೆ ಅಮ್ಮನ ಮನೆ ತುಂಬ ದೂರ ಏನಿಲ್ಲ, ಒಂದು 1 ಅವರ್ ಜರ್ನಿ ಅಂತ ಅನಿಸುತ್ತೆ ಬೈಕಲ್ಲಿ ಹೋಗೋದಾದರೆ ಅಷ್ಟೇ. ಆದರೆ ಇಲ್ಲಿ ಮಾಡುವಂತಹ ಹಬ್ಬಕ್ಕೂ ಅಲ್ಲೂ ಮಾಡುವಂತಹ ಹಬ್ಬಕ್ಕೂ ತುಂಬ ವ್ಯತ್ಯಾಸ ಇದೆ. ಇಲ್ಲಿ ಗೌರಿ ಹಬ್ಬ ಅಂತ ಅಂದರೆ ಬಾಗಿಲು ಗೌರಿ ಅಂದರೆ ಬಾಗಿಲು ತೊಳೆದು ಫುಲ್ಲು ಬಾಗಿಲು ತುಂಬ ಅರಿಶಿನ ಕುಂಕುಮ ಇಟ್ಟು ದೀಪಾಲೆ ಕಂಬ ಬಾಗ್ಲಲ್ಲಿ ಉಚ್ಚಿ ಬಾಗಿಲು ಪಕ್ಕನೇ ಗೌರಮ್ಮನ ಕೂರಿಸ್ತಾರೆ. ಅಂದರೆ ಸೀರೆ ಏನೂ ಉಡ್ಸೋದಿಲ್ಲ, ತುಂಬ ಸಿಂಪಲ್ಲಾಗಿ ಬ್ಲೌಸ್ ಪೀಸ್ ಹಾಕಿ ಕಳಸ ಅಂದರೆ ಕಾಯಿ ಕಳಸ ಹೂಡಿ ದೀಪ ಹಚ್ಚಿ ಗಣಪತಿ, ಸಗಣಿಲಿ ಗಣಪತಿ ಮಾಡ್ತಾರಲ್ಲ, ಆ ಥರ ಮಾಡಿ ಹೂವಿನ ಅಲಂಕಾರ ಮಾಡಿ ಅಲ್ಲಿ ಪೂಜೆ ಮಾಡ್ತಾರೆ. 5:30 ಅಷ್ಟರಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ತವ್ರ ಮನೆಯಿಂದ ಹಣ್ಣು ಕಾಯಿ ತೊಗೊಂಡು ಬಂದಿರ್ತಾರಲ್ಲ, ಅದನ್ನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಅಂದರೆ ಗೌರಮ್ಮ ಬರೋ ದಿನ ಹಬ್ಬ ಏನೂ ಇರೋದಿಲ್ಲ. ಆದರೆ ಮತ್ತೆ ನೆಕ್ಸ್ಟು ಗಣಪತಿ ಬರುತ್ತಲ್ಲ, ಅವತ್ತು ಹಬ್ಬ ಮಾಡಿ ದೇವಸ್ಥಾನಕ್ಕೆಲ್ಲ ನೈವೇದ್ಯ ಕೊಟ್ಟು ಮನೇಲೆಲ್ಲ ಪೂಜೆ ಮಾಡ್ತಾರೆ. ಆದರೆ ಅಮ್ಮನ ಮನೆ ಕಡೆ ಆ ಥರ ಅಲ್ಲ. ಅಂದರೆ ಗೌರಮ್ಮನ ಪೂಜೆ ಮಾಡ್ತಾರೆ, ಆದ್ರೆ ಬಾಗಿಲು ಗೌರಿ ಅಂತ ಮಾಡೋದಿಲ್ಲ. ಒಳಗಡೆ ಟೇಬಲ್ ಹಾಕಿ ಲಕ್ಷ್ಮಿ ವರಮಹಾಲಕ್ಷ್ಮಿ ಎಲ್ಲ ಯಾವ ರೀತಿ ಮಾಡ್ತೀವಿ ಆ ಥರ ಗೌರಮ್ಮನ ಪೂಜೆ ಮಾಡಿ ಆ ಥರ ಆಚರಣೆ ಮಾಡ್ತಾರೆ. ಇಲ್ಲಿಗೂ ಅಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ. ದೀಪಾವಳಿ ಹಬ್ಬದಲ್ಲೂ ಕೂಡ ಇಲ್ಲಿ ಹಾಕುವ ಕೆರ್ಕ ಅಲ್ಲಿ ಹಾಕುವ ಕೆರ್ಕಕ್ಕೂ ತುಂಬ ವ್ಯತ್ಯಾಸ ಇದೆ. ಅಂದರೆ ಸಗಣಿಲಿ ಗಣಪತಿ ಥರ ಮಾಡಿ ಕೂರಿಸ್ತಾರಲ್ಲ, ಅದನ್ನು ಕೆರ್ಕ ಅಂತ ಕರೀತಾರೆ ನಮ್ಮ ಕಡೆ. ಆದರೆ ಈ ಸಲ ಕಾಯಿ ಕಳಸ ಹೂಡಿ ಆ ಥರ ಪೂಜೆ ನಮ್ಮ ಮನೇಲಿ ಮಾಡೋ ಥರ ಇಲ್ಲ. ಹಾಗಾಗಿ ಆ ಥರ ಪೂಜೆ ಏನೂ ಮಾಡ್ತಾ ಇಲ್ಲ. ಮಾಮೂಲಿ ಯಾವ ಥರ ಪೂಜೆ ಮಾಡ್ತೀವಿ ವಾರಗಳಲ್ಲಿ, ಹಬ್ಬಗಳಲ್ಲಿ, ಆ ರೀತಿ ಮಾತ್ರ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಕಾಯಿ ಕಳಸ ಒಂದು ವರ್ಷದವರೆಗೂ ಹೂಡಿ ಪೂಜೆ ಮಾಡೋ ಥರ ಇಲ್ಲ. ಹಾಗಾಗಿ ತುಂಬಾ ಸಿಂಪಲಾಗಿ ಪೂಜೆ ಮಾಡ್ತೀವಿ. ಸಿಂಪಲಾಗಾದ್ರೂ ಪರವಾಗಿಲ್ಲ, ಕ್ಲೀನ್ ಮಾಡಲೇಬೇಕು, ಪೂಜೆ ಮಾಡಲೇಬೇಕಲ್ವ.
ಹುಷಾರಿಲ್ಲ, ಈಗ ಜ್ವರ ಬಿಟ್ಟಿತೆ, ನೀರಲ್ಲಿ ಆಡ್ತಾ ಇದೀಯಾ? ಹಾಂ, ಎಲ್ಲಿಗೆ ಹೋಗಿದ್ದೆ ಇವತ್ತು? ನೀವು ಅಂದ್ಕೊಳ್ತಾ ಇರ್ಬೋದು ಬೆಳಗ್ಗೆಯಿಂದ ವ್ಲಾಗಲ್ಲಿ ಲಡ್ಡು ಕಾಣಿಸ್ತಾ ಇಲ್ಲ ಅಂತ. ಇವತ್ತು ಲಡ್ಡು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಊರಿಗೆ ಹೋಗಿದ್ಲು.
ಗೊತ್ತಾ?
ಹಾಂ, ನೀರು ಆರುತ್ತೆ. ಅಪ್ಪ ಮಗಳು ಇಬ್ಬರು ಇವತ್ತು ಬಗಣ ತಗೊಂಡು ಬಗಣ ಕೊಡೋಕೆ ಹೋಗಿದ್ರು. ಅದಕ್ಕೆ ಲಡ್ಡು ಬೆಳಗ್ಗೆಯಿಂದ ವ್ಲಾಗಲ್ಲಿ ಕಾಣಿಸಿಲ್ಲ. ಎಲ್ಲಿಗೆ ಹೋಗಿದ್ದೆ ಲಡ್ಡು ನೀನು ಇವತ್ತು? ಅಜ್ಜಿ ಮನೆ ಹೋಗಿದ್ದಾ? ಅಂಗಿ ನೆನೆಸ್ಕೊಂಡ್ರೆ ಹೆಂಗೆ ಒದೆ ಬಿಡ್ತೀನಿ ಈಗ. ಅವಳಿಗೆ ಅದೇ ಆಟ, ಚೆಂಬು ತಗೊಳ್ಳೋದು, ಜೋರಾಗಿ ಎತ್ತಾಕೋದು, ಅದು ಆರಿದ ತಕ್ಷಣ ಹಿಂದಕ್ಕೆ ಕೊಡೋಗೋದು. ಬೀಳ್ತೀಯ ಕಂದ? ನೋಡ್ತಿದ್ದೀನಿ. ಹಾಂ, ಇದೇ ಆಟ ಅವಳದು.
ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸಂಜೆ ಆಯಿತು. ಮನೆ ಮುಂದೆಲ್ಲ ಕ್ಲೀನ್ ಮಾಡಿ ಇನ್ನು ಬಾಗ್ಲಿಗೆ ತೋರಣ ಕಟ್ಟಿ ಮಾಮೂಲಿ ಕೆಲಸ ಮತ್ತೆ ಶುರುವಾಗುತ್ತೆ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ರಂಗೋಲಿ. ಅಮ್ಮ ಸೂಪರಾಗಿ ಹಾಕಿದ್ಯಾ ಅಮ್ಮ, ಅದು ನೋಡಿದ್ರೇ ತುಂಬ ಇಷ್ಟ ಆಯಿತು ಮಮ್ಮ ಅಂತ ನನ್ನ ಮಗಳು ತುಂಬ ಚೆನ್ನಾಗಿ ಹೇಳ್ತಾಳೆ. ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಕ್ಲೀನಿಂಗ್ ಪ್ರಿಪ್ರೇಷನ್ ಯಾವ ರೀತಿ ಆಗಿತ್ತು ಅಂತ ವ್ಲಾಗ್ ಶೇರ್ ಮಾಡಿದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.